ಸ್ನೇಹಿತರೆ, ಇವತ್ತಿನ ವಿಡಿಯೋ ವರಕವಿ ದತ್ತಾತ್ರೇಯ ಬೇಂದ್ರೆ ಅವರ ಬಗ್ಗೆ ಇರ್ತದೆ. ಇವತ್ತು ಅವರ ಜನ್ಮದಿನ ಮೂವತ್ತೊಂದು ಮೂವತ್ತೊಂದು ಒಂದು ಹತ್ ಹದಿನೆಂಟುನೂರ ತೊಂಬತ್ತಾರಕ್ಕೆ ಅವರ ಜನನ ಆಯಿತು. ನಿಧನ ಆಗಿದ್ದು ಇಪ್ಪತ್ತಾರು ಹತ್ತು ಹತ್ತೊಂಬತ್ತು ನೂರ ಎಂಬತ್ತರಂದು. ಒಂದೂರ ಮೂವತ್ತು ವರ್ಷಗಳ ಆಗಿವೆ ಈಗ. ಅವರ ಬಗ್ಗೆ ಇವತ್ತು ನಾವು ಹೇಳುವುದಾದರೆ, ದ ರಾ ಬೇಂದ್ರೆ ವರಕವಿಯಾಗಿದ್ದರು ಮತ್ತು ನಾಲ್ಕು ತಂತಿ ಕಾವ್ಯಕ್ಕೆ ಕವನ ಸಂಕಲನಕ್ಕೆ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿತ್ತು ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ. ಬರೆದಿದ್ದು ಅರವತ್ನಾಲ್ಕರಲ್ಲಿ ಬರೆದಿದ್ದರೆ ಎಪ್ಪತ್ನಾಲ್ಕರಲ್ಲಿ ಅವರಿಗೆ ಜ್ಞಾನಪೀಠ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿತ್ತು. ಅರಳು ಮರಳು ಕಾವ್ಯ ಸಂಗ್ರಹ ಪ್ರಕಟವಾದಾಗ ಬೇಂದ್ರೆ ಅವರಿಗೆ ಅರವತ್ತು ವರ್ಷ. ಅದಕ್ಕೂ ಮೇಲಿನ ಅವರ ಕಾವ್ಯದಲ್ಲಿ ಅಚ್ಚುಮಟ್ಟದ ಕಲಾಕೌಶಲ್ಯವನ್ನು, ಕುಸುರಿ ಕೆಲಸವನ್ನು ಕಾಣ್ಬೋದು ನಾವು. ಅರಳು ಮರಳಿ ಮರಳು ಕಾವ್ಯ ಕುಸುರಿ ಕೆಲಸದ ಸ್ಥಾನವನ್ನು, ಬಯಲು ಭವ್ಯತೆಯನ್ನು ಆಕ್ರಮಿಸಿಕೊಂಡಿದೆ. ಬೇಲೂರು ಶಿಲಾಬಾಲಿಕೆಯ ಮೋಹಕ ಚೆಲುವಿನ ಬದಲಾಗಿ ಶ್ರವಣಬೆಳಗೊಳನ ಗೊಮ್ಮಟೇಶ್ವರನ ಭವ್ಯತೆ ನಾವು ಅಲ್ಲಿ ಕಾಣುತ್ತೇವೆ. ಲೌಕಿಕವಾಗಿ ಮಾರ್ಗ ವಿಮುಖನಾಗಿ ಅಲೌಕಿಕ ಮಾರ್ಗದಲ್ಲಿ ಕ್ರಮಿಸುತ್ತಿರುವ ಸಂತ ಕವಿ ಕಾವ್ಯದಲ್ಲಿ ಕಾಣಬಹುದು. ಹೀಗಾಗಿ ಕಾವ್ಯ ನಿಗೂಢ ಕಾವ್ಯವಾಗಿದೆ. ಮೈಯಲ್ಲಿ ದೇವರು ಬಂದ ಪೂಜಾರಿಗಳು ಒಡನುಡಿಯುವ ಕಾಣಿಕೆಯನ್ನು ಈ ನಿಗೂಢ ಕಾವ್ಯಕ್ಕೆ ಹೋಲಿಸಬಹುದು. ಬೇಂದ್ರೆಯವರ ನಾಲ್ಕು ತಂತಿ ಇದು ಹೊರತಾಗಿಲ್ಲ. ಇಂಥ ಒಡಪಿನ ಕಾ ಕಾವ್ಯ ಕಾವ್ಯ ಇದು ಕವನ ಸಂಕಲನ ಕಾಣಿಕದಲ್ಲಿದೆ. ಬೇಂದ್ರೆ ಮಾಸ್ತರ್ ಬರೆದ ಅಡಿ ಟಿಪ್ಪಣಿ ಮೂಲಕ ಅಂಬಿಕಾತನಯದತ್ತ ಅವರ ಕಾವ್ಯನಾಮ ಒಡನುಡಿಯ ಒಗಟನ್ನು ಬಿಡಿಸಲು ಪ್ರಯತ್ನ ಪಡಬೇಕು. ಆದರೂ ನಮಗೆ ಕಾಣುವುದು ನಮ್ಮ ಕಣ್ಣಿನ ಪರಿಮಿತಿಗೊಳಪಟ್ಟು ಇದರ ನೆಲೆ. ರವೀಂದ್ರನಾಥ್ ಠಾಗೂರ್ ಬಗ್ಗೆ ಹೇಳುವುದಾದರೆ, ಮರದಲ್ಲಿರುವ ಹಣ್ಣು ಪಕ್ವವಾಗಬೇಕಾದರೆ ಅದು ಬಿಸಿಲನ್ನು ಉಣ್ಣಬೇಕು ಗುರುದೇವ. ರವೀಂದ್ರನಾಥ್ ಠಾಕೂರನ್ನು ಉದ್ದೇಶಿಸಿ ಬರೆದ ಕವನಗಳಲ್ಲಿ ಬೇಂದ್ರೆ ಇದನ್ನೇ ಬಿಸಿಲನ್ನು ಉಂಡಿದಿ ಎಂದು ಬಣ್ಣಿಸಿದ್ದಾರೆ. ಬೇಂದ್ರೆ ಸಹ ಬಾಳಿನಲ್ಲಿ ಸಾಕಷ್ಟು ಬಿಸಿಲನ್ನು ಉಂಡು ಮಾಗಿದವರು. ಪ್ರೌಢ ಬೇಂದ್ರೆ ಬರೆದ ಕಾವ್ಯಕ್ಕೂ ಮಾಗಿದ ಬೇಂದ್ರೆ ಕಾವ್ಯಕ್ಕೂ ವ್ಯತ್ಯಾಸ ಈ ಬಿಸಿಲಿನ ಫಲ. ಅರಳು ಮರಳು ಕಾವ್ಯ ಸಂಗ್ರಹ ಪ್ರಕಟವಾದಾಗ ಅವರಿಗೆ ಅರವತ್ತು ವರ್ಷವಾಗಿತ್ತು. ನಮ್ಮ ಚಲುವಿನ ಶ್ರವಣಬೆಳಗೊಳದ ಗೊಮ್ಮಟೇಶ್ವರನ ಭವ್ಯತೆ ಆ ಕಾವ್ಯದಲ್ಲಿ ಅರಳು ಮರಳದಲ್ಲಿ ನಾವು ಕಣ್ ಕಾಣ್ತೇವೆ. ನಂತರ ನಾಲ್ಕು ತಂತಿಯಲ್ಲಿ ಬೇಂದ್ರೆಯವರದ ಸಂತ ಇಕೀರ್ಣ. ಹೀಗ ಹೀಗಾಗಿ ಅವರ ಮುಂದಿನ ಕಾಲದಲ್ಲಿ ಮಾತಾಡೋ ಕೇವಿ ಕವಿಯಲ್ಲ, ಕವಿಯ ರೂಪವೇ ಅವರೊಬ್ಬ ಸಂತ. ಹಾಗಾಗಿ ಕೆಲವೊಂದು ದ ದೇವಾಲಯಗಳ ಪೂಜಾರಿ ವರ್ಷಕ್ಕೊಮ್ಮೆ ನಮ್ಮ ನಡೆಯುವ ಜಾತ್ರೆಯಲ್ಲಿ ಹೇಳ್ತಾರೆ, ಕಾರ್ಣಿಕ ಹೇಳ್ತಾರೆ, ಆರ್ ಆರಿಕಲ್ ಅಂತೇಳಿ. ದೇವರು ಪೂಜೆ ಮುಗಿದ ಬಳಿಕ ಮೈಯಲ್ಲಿ ಆವೇಶ ತುಂಬಿ ಪೂಜಾರಿ ಒಡನುಡಿಯುತ್ತಾನೆ. ಹಾಗೆ ಹೀಗಿರ್ಬೋದು. ಮತ್ತು ಮುತ್ತು ಸುರಿವಾತಾವಲೆ ಅಂದರೆ ಮುತ್ತು ಸುರಿಯುವ ತಾವಲೆ, ಅಥವಾ ಹೀಗಿರ್ಬೋದು, ಅಥವಾ ಕೆಂಡ ಸುರಿತಾವಲೆ. ನೆರೆದ ಭಕ್ತರು ಆ ಕಾಣಿಕವನ್ನು ಅರ್ಥವನ್ನು ಈ ವರ್ಷ ಬೆಳೆ ಚೆನ್ನಾಗಿ ಬರ್ತದ ಮತ್ತು ಅಥವಾ ಬರುವುದಿಲ್ಲ ಅನ್ನುವ ಅರ್ಥ ಮಾಡಿಕೋಬೇಕು. ಹಾಗೆ ಸಂತ ಇಕಿರ್ಣವಾದ ಬೇಂದ್ರೆಯವರ ನಾಲ್ಕು ತಂತಿ ಕವನ ಕಾಣಿಕದ ಉಡುಪಿನ ರೂಪದಲ್ಲಿದೆ. ಬೇಂದ್ರೆ ಮಾಸ್ತರ ಬರೆದ ಅಡಿಟಿಪ್ಪಣಿಯ ಮೂಲಕ ಅಂಬಿಕಾತನದತ್ತೆ ಒಡನುಡಿಯ ಒಗಟನ್ನು ಬಿಡಿಸಲು ಪ್ರಯತ್ನ ಪಡಬೇಕು ನಾವು. ಆದರೂ ನಮಗೆ ಕಾಣುವುದು ನಮ್ಮ ಕಂಡವರಿಗಲ್ಲೋ ಕಂಡವರಿಗಷ್ಟೇ ತಿಳಿತದ ಇದರ ಬೆಲೆಯ. ನಾಲ್ಕು ತಂತಿ ನಾಲ್ಕು ಭಾಗಗಳಲ್ಲಿ ಅವರು ಹೇಳುವಂತೆ ಒಂದು ಭಾಗದ ನಾಲ್ಕು ಮಗ್ಗುಲುಗಳು. ಮೊದಲನೇ ಭಾಗದಲ್ಲಿ ಧ್ವನಿ ಪ್ರಬಲವಾಗಿದ್ದರೆ ಎರಡನೇ ಭಾಗದಲ್ಲಿ ಪ್ರತಿಮೆಗಳ ಸಾಲಿವೆ ಸಾಲಿವೆ, ಮೂರನೇ ಭಾಗದಲ್ಲಿ ಒಂದು ಸವಾಲ್ ಜವಾಬ ಜವಾಬಿದೆ. ನಾಲ್ಕನೇ ಭಾಗ ಮೊದಲನೆಯದರ ಧ್ವನಿಯನ್ನು ಒಡದೇ ಹೇಳುತ್ತದೆ. ಅಂದರೆ ಧ್ವನಿ, ಎರಡನೇದು ಪ್ರತಿಮೆ, ಸವಾಲ್ ಜವಾಬ್ ಧ್ವನಿಯನ್ನು ಒಡದೇ ಹೇಳುತ್ತದೆ. ಅವರ ಕವನಗಳು ಈ ರೀತಿಯಾಗಿವೆ. ಆವು ಈವಿನ ನಾವು ನೀವಿಗೆ ಆನು ತಾನದ ತಾನನ. ಹೀಗೆ ಅವರ ಕನಗಳು ಕವನಗಳು. ಈಗ ನಾನು ನೀನು ಆನು ತಾನು ನಾಲ್ಕೇ ನಾಲ್ಕು ತಂತಿ. ಕವಿಯು ಸಂಸಾರದ ಅರ್ಥವಿರುವುದು ಈ ನಾಲ್ಕೇ ತಂತುಗಳಲ್ಲಿ. ನಾನು ನೀನು ಆನು ತಾನು ಎಂದು ಪುನರುಚ್ಚರಿಸುತ್ತಾನೆ. ನಾನು ನೀವು ಆತ್ಮ ಪ್ರಕೃತಿಗೆ ತಂದೆ ತಾಯಿಗೆ ಸಂಕೇತವಾದರೆ ಆನು ಸೃಷ್ಟಿಗೆ ಸಂಕೇತವಾಗುತ್ತದೆ. ತಾನು ಎನ್ನುವುದು ಇವೆಲ್ಲವನ್ನ ಒಳಗೊಂಡ ಚೈತನ್ಯ ರೂಪವಾಗಿದೆ. ಈ ಚೌದಂಡಿಗೆ ಶ್ರಾವ್ಯ ಶ್ರಾವಣಾತೀತ ಸ್ವರ ಉಸಿರುವುದು ಒಂದೇ ರಾಗ ಓಂ ದಂತಿ ಗಣಪ.
ಸೋಲಿಸಿದರು, ನಿಲ್ಲಿಸಿದರು. ಓಂ ಓಂ ದಂತಿ ಗಣನಾಯಕ ಮೈಮಾಯಕ ಸೈ ಸಾಯಕ ಮಾಡಿ ಗುರಿಯ ತುಂಬಿ ಕುರಿಯ ಕಣ್ಣು ಧಾತು ಮಾತು ಕೂಡಿ. ಇಲ್ಲಿವರೆಗೆ ನಾನು, ನೀನು, ಆನು, ತಾನು ಇದ್ದು ಈಗ ದಂತಿಯ ಪ್ರವೇಶವಾಗ್ತದೆ. ದಂತಿ ಅಂದರೆ ಗಣಪ. ಗಣಪ ಗಣನಾಯಕನೇ ಈ ಮೈಮಾಕವನ್ನ, ಕಾವ್ಯವನ್ನ ಸಾಯಕ ಮಾಡಿ ಪ್ರಯೋಗಿಸಬೇಕು. ಈ ಪ್ರಯೋಗ ಹೇಗಿರ್ಬೇಕಂದ್ರೆ ಅದು ಗುರಿಯ ತುಂಬಿ, ಗುರಿಯ ಕಡೆಗೆ, ಗುರಿಯ ಕಣ್ಣು ಅಂದರೆ ಕುರಿಯ ಕಣ್ಣು ಅಥವಾ ಬುಲ್ಸ್ ಐಸ್ ಅಂತ ಇರಬೇಕು. ಇದರ ಫಲವೆಂದರೆ ಅದು ಧಾತು ಮತ್ತು ಮಾತು. ಬೇಂದ್ರೆಯವರು ತಾವು ಬಳಸುವ ಪದಗಳಿಗೆ ಇತರ ಭಾಷೆಯಲ್ಲಿ ಅರ್ಥಗಳನ್ನು ಜೋಡಿಸುತ್ತಾರೆ. ಉದಾಹರಣೆಗೆ ಮೈ ಅಂದರೆ ಶರೀರ, ಮೈ ಅಂದರೆ ಮಹಿಮೆ ಇರ್ಬೋದು, ಮೈ ಅಂದರೆ ಮಾಯ ಇರ್ಬೋದು. ಇದರಂತೆ ನಾಯಕ ಸಹಾಯಕಕ್ಕೆ ಬಾಣ, ಸಹಾಯಕ ಎನ್ನುವ ಎರಡು ಅರ್ಥಗಳನ್ನು ಉಪಯೋಗಿಸಬಹುದು. ಕುರಿ ಎನ್ನುವ ಪದ ಕುರಿತು ಎಂದರೆ ನಿರ್ದಿಷ್ಟ ಎನ್ನುವ ಅರ್ಥ ಕೊಡುವಂತೆ ಗುರಿ ಎನ್ನುವ ಪದಕ್ಕೂ ಧ್ವನಿ ಸಂವಾದಿ ಪದವೂ ಆಗಿದೆ. ಇದಕ್ಕೆ ಉದಾಹರಣೆಯಾಗಿ ಅವರ ಬೇರೊಂದು ಕವನದ ಎರಡು ಸಾಲುಗಳನ್ನು ಇಲ್ಲಿ ಕೊಡುತ್ತೇನೆ. ಗುರೆ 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 ಗುಟಕ, ನಡೆ ಅಂತ ಸ್ಫೋಟಕ. ಗುರೆ ಅನ್ನೋದು ತೆಲುಗಿನ ಕುದುರೆ ಪದಕ್ಕೆ, ಘೋಟಕ ಅನ್ನೋದು ಹಿಂದಿ ಭಾಷೆ, ಘೋಡ ಅನ್ನೋದು ಕುದುರೆ ಪದಕ್ಕೆ ಧ್ವನಿ ಸಂವಾದಿ ಪದಗಳನ್ನು ಉಪಯೋಗಿಸ್ತಾರವರು. ಇಂಥ ಬಳಕೆ ಬಾ ಬೇಂದ್ರೆಯವರ ಕಾವ್ಯದಲ್ಲಿ ಸರ್ವೇಸಾಮಾನ್ಯ. ನಾಲ್ಕು ತಂತಿ ಅತ್ಯಂತ ಸರಳ ಕನ್ನಡದಲ್ಲಿ ರಚಿಸಲಾದ ಕವನ, ಅಷ್ಟೇ ನಿಗೂಢವಾದ ಕವನ. ಈ ಕವನದಲ್ಲಿ ಅನೇಕ ಅರ್ಥಗಳು ಇರುವಂತೆ ಪದಗಳನ್ನು ಅದಕ್ಕೂ ಸಹ ಅರ್ಥವಿದೆ. ಲೌಕಿಕ ಅಲೌಕಿಕ ಆಯಾಮಗಳಲ್ಲಿ ಈ ಕವನ ಅರ್ಥವನ್ನು ಅನುಭವಿಸಬೇಕಾಗುತ್ತದೆ. ನನ್ನ ವಿಡಿಯೋ ತಮಗೆ ಲೈಕ್ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ದ ರಾ ಬೇಂದ್ರೆಯವರ ಇನ್ನೂ ಕೆಲವು ಕವನ ಸಂಕಲನ ಮುಂದಿನ ವಿಡಿಯೋಗಳಲ್ಲಿ ತರ್ತೇನೆ. ನನ್ನ ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕೆ thanks for watching my video.